ಮಗ ಓಡ್ ಬಂದಿಯಾ? ಅಯ್ಯೋ ಯಾಕೆ ಮಗ ಯಾಕ ಹೊತ್ತಿಯೇ? ಹೋಗ್ಬಿಟ್ಟು ನಗ್ ನಗಿತವ ಬಾ ಮಗಳೇ, ಹೇಳು ಬೇಡ, ಯಾಕತ್ತಿಯೇ? ಅಯ್ಯೋ ನಾಳೆಗೆ ಬತ್ತಳು ಹೋಗ್ ನಿಮ್ಮ ಅತ್ತೆ, ಅತ್ತೆ ಯಾಕತ್ತಿಯೇ? ನಮ್ಮ ಅತ್ತೆ ಭಾಳ ಚೆನ್ನಾಗಿ ನೋಡ್ಕೊಂಡ್ರು ನನ್ನ. ನಮ್ಮ ಅತ್ತೆ ಬಿಟ್ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಅಯ್ಯೋ ಹಾಗಂದ್ರ ಅದವ ಹೋಗು ಪಾಪ, ಹಂಗಂದರ ನಗ್ ನಗಿತವ ಹೋಗು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಹೋಗಬಾ. ಹಂಗೆ ಇದು ಮಾಡಬೇಡ, ಬೇಜಾರು ಮಾಡ್ಕೋಬೇಡ, ನಗ್ ನಗಿತಾ ಹೋಗು ನೀನು, ಹೊತ್ಕೊಂಡು ಕರ್ಕೊಂಡು ಹೋಗ್ಬೇಡ ನೀನು, ಒಳ್ಳೇದಾಯ್ತದೆ ಹೋಗ್ ಮಗಳೇ, ಎದ್ರಕೋಬೇಡ. ಏನು ಎಂತ ಅಂತ ಭಯ ನನಗೆ. ಅಯ್ಯೋ ತಾಯಿ ಹೋಗು, ಇವತ್ತೊಂದು ಕಾಲದಲ್ಲಿ ಅರೇ ಹಾಸ್ಪಿಟ್ಲು ಪಾಸ್ಪಿಟ್ಲು ಅಂತಾವೆ, ನಮ್ಮ ಕಾಲದಲ್ಲಿ ಅಯ್ಯೋ ಹಾಸ್ಪಿಟ್ಲು ಇಲ್ಲ ಎಂಥದ್ದು ಇಲ್ಲ, ಕುಂತಿರೋ ಜಾಗದಲ್ಲಿ ನಾಲ್ಕು ಮಕ್ಳು ಎತ್ಕೊಳ್ಳೋವು ನಾವು, ಹಂಗೆ ಏನು ಹೆದರ್ಕಿಲ್ಲ ಅವ್ವ. ಅವತ್ತೊಂದು ಕಾಲ್ದಂಗಲ್ಲ ಈಗ, ಯಾವುದೇ ಥರದಲ್ಲೂ ಭಯನೂ ಪಡಬೇಡ ನೀನು, ಏನು ಬೇಡ, ಹೋಗ್ಬಿಟ್ಟು ಬಾ ಮಗಳೇ, ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬಾ, ದೇವರು ಒಳ್ಳೇದು ಮಾಡಲಿ ನಿನಗೆ. ಬರ್ತೀನಿ ಹೋಗವ, ನಾಳೆ ಕನ್ನಡದ ಬರ್ತೀನಿ, ಮಾವನ್ ಕರ್ಕೊಂಡು ಹೋಗು. ಓಟ್ ಬಂದ್ಯವ? ಹ್ಞೂ ಸರಿ ಅತ್ತೆ, ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಅಳ್ಬೇಡ್ದು ಅಳ್ಬೇಡ್ದು, ನಗ್ ನಗಿತಾ ಹೋಗವ, ನಗ್ ನಗಿತಾ ಹೋಗ್ಬಿಟ್ಟು ಬಾ ಮಗಳೇ, ಎಲ್ಲ ಒಳ್ಳೇದಾಯ್ತದೆ. ಅವ್ವ ಮಗ ಲಕ್ಷ್ಮಿ, ಮತ್ತೆ ಸಾರು ಅನ್ನ ಪಲ್ಯ ಗಿಲ್ಯ ಎಲ್ಲ ಮಿಕ್ಕಿತ್ತು ಎಲ್ಲನೂ ಹಾಕಿ ನೀವು ಹೋದಕ್ಷಣ ಸಾರ ಬೇಯಿಸಿ ಮಡಿಕ ಬಿಡವ. ಆಮೇಲೆ ಜಿಲೇಬಿ ಗಿಲೇಬಿ ಎಲ್ಲನೂ ಕೆಳಗಡೆ ಒಂದು ಕೆಂಪು ಡಬ್ಬಕ್ಕೆ ಹಾಕಿವ್ನಿ ನೋಡು, ಹಸಿಟ್ಟಿನ ಡಬ್ಬದಂಗೆ ಅದೇ ಅದ್ರೊಳಗೆ ಹಾಕಿವ್ನಿ, ಮೇಲ್ ಮಡಗ್ಸಿವ್ನಿ. ಇಳಿಕಬೇಕಾರೆ ಎಲ್ಲನೂ ಹುಷಾರಾಗಿ ಇಳಿಸ್ಕೊಳ್ಳಿ. ಹಾಂ ಸರಿ ಅವ್ವ, ಆಯಿತು. ಹುಷಾರು ಕಣವ, ನನ್ನ ಸೊಸೆ ಹುಷಾರಾಗಿ ನೋಡ್ಕೊಳ್ರವ. ಬರ್ತೀವಿ ನಾಳೆ ಕನಾಡ್ದು ಬರ್ತೀವಿ, ಹುಷಾರು. ಹಾಂ ಅವ್ವ ಏನು ಇದು ಮಾಡ್ಕೋಬೇಡಿ, ಸುಮ್ಮನೆ ಭಯ ಪಡಬೇಡಿ, ನಾವು ಚೆನ್ನಾಗಿ ನೋಡ್ಕೊತೀವಿ. ಹ್ಞೂ ಪಾಪ ನೀವು ನಿಜಕ್ಕೂ ಖುಷಿ ಆಯ್ತದೆ, ಅತ್ತೆಯವ್ರ ಮೇ ಅತ್ತೆ ಸೊಸೆರು ಎಷ್ಟು ಚೆನ್ನಾಗಿದ್ದೀರಿಲ್ಲ, ನಿಜವಾಗ್ಲೂ ಭಾಳ ಸಂತೋಷ ಆಯ್ತದೆ ನೋಡಿದ್ರೆ. ಚೆನ್ನಾಗಿ ನೋಡ್ಕೊತೀನಿ ಕಣ, ಸುಮ್ಕಿರಿ.
ಓ ಇದೊಳೆ ಸರಿ ಆಯ್ತು, ಹತ್ತು ಹತ್ತಿಸಿ ಹುಡುಗಿಯ. ಏನು ಏನು ಒತ್ತಾಯ್ಕಿಲ್ಲ ದನ ಕರ ಬಿಡೋರವ್ರೆ, ಹಿಂಗೆ ನೀವು ಒತ್ಕೊಂಡು ಕರ್ಕೊಂಡು ಹಿಂಗೆ ನಿಂತ್ಕೊಂಡ್ರ ಆತದ. ಸರಿ ಬಿಡಿ, ಕಳಿಸಿ ಒತ್ಲಂತೆ ಹತ್ತಿಸಿ ಬಸ್ಸ ಟಂಪವ.
ಅಕ್ಕ ಒತ್ತಾಯ್ತದೆ ಅವ, ಓಟ್ ಬಂದಿಲ್ಲ? ಹ್ಞೂ ಓಟ್ ಬಂದಿಯ ಮಗ? ಹ್ಞೂ ಅಮ್ಮ ಹೋಗ್ಬಿಟ್ಟು ಬರ್ತೀವಿ. ಅವ ಹೋಗ್ಬಿಟ್ಟು ಬರ್ತೀವಿ ಕಣವ. ಹ್ಞೂ ಹೋಗ್ಬಿಟ್ಟು ಬವ್ವ. ಅಮ್ಮ ಹೋಗ್ಬಿಟ್ಟು ಬರ್ತೀನಿ ಅತ್ತೆ, ಹೋಗ್ಬಿಟ್ಟು ಬರ್ತೀನಿ. ಆಯ್ತು ಹೋಗ್ಬಿಟ್ಟು ಬವ್ವ, ಭಗವಂತ ಒಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬಾ. ಜಾನಕಕ್ಕ ಓ ಇನ್ನೂ ಸರಿನೇ ಆಗಿಲ್ವಾ? ಮಕ ಯಾಕೆ ಸಪ್ಪು ಮಾಡ್ಕೊ ಕೂತಿದ್ದಿ? ಸರಿ ಬಿಡು. ಅಯ್ಯೋ ನಾಗಕ್ಕ ಎಷ್ಟು ಹೊತ್ತಲ್ವೇ ಮನೆ ತುಂಬ ಓಡಾಡ್ಕೊಂಡಿದ್ಲಲ್ಲ, ಒಂಥರ ಸಾಪ್ಕ ಒಂಥರ ಬೇಜಾರಾಯ್ತದೆ ಕನಕ. ಅಲ್ಲ ಕಣವ, ಇಲ್ಲೇ ಇರ್ಸ್ಕೊಂಡಿ ನಿನ್ ಸೊಸೆಯ, ಬಾಂತನ ಮಾಡಿಸ್ಕೊ ಬರೋಕ್ ಹೋಗವಳೆ, ಬತ್ತಾಳೆ ಸುಮ್ಮನಿರು. ಏನು ಅಲ್ಲೇ ಇರ್ಸ್ಕೊಬಿಟ್ಟಾರ ಅವರು? ಯಾವತ್ತಿದ್ರು ನಿನ್ನ ಮನೆ ಮಾಲು ಅದು. ಈ ನಿನ್ನ ಹೋಗು.
ಅಯ್ಯೋ ಹಂಗಲ್ಲ ಕಣತೆ, ಅಯ್ಯೋ ರವ್ ಇಲ್ಲ ರಪ್ಪಿಲ್ಲ, ಹೆಂಗ್ ನೋಡ್ಕೊಂಡಾರೋ ಏನೋ.
ಅಲ್ಲ ಕಲೆ, ಓ ನೀನು ಚೆನ್ನಾಗಂತೀಯೇ ಪಾಪ. ಅಲ್ಲ, ನಿನ್ನ ಮಗ ಬೊಗಳ್ತಾನಲ್ಲ, ಹಂಗೆ ಬೊಗಳ್ತಾ ಕೂತಿದೀಯಲ್ಲ. ಏನು ಬಡವ್ರಾಗ್ಬಿಟ್ರೆ ಅವ್ರೇನೋ ಊಟ ಉಣ್ತಾನೆ ಹಸ್ಕೊಂಡಿದ್ದಾರ?
ಅಯ್ಯೋ ಇವನ್ಗೊಂಥರ ಊಟದಂತ ಅಲ್ಲ ಕಣತ್ಕೆ, ಅಲ್ಲ ಕಣತೆ, ಪ್ರೀತಿಯಿಂದ ನೋಡ್ಕೊಂಡಾರ ಏನು ಹೇಳಿದ್ರು ತಾಯಿ ಮಾಡ್ದಂಗ ಅದದ.
ಯವ್ವ, ಒಂದು ಕೆಲಸ ಮಾಡು. ನೋಡಿದ್ರೆ ಇವತ್ತು ಆಟೋ ಮಾಡ್ಕೊ ಬರ್ತೀವಿ ಅಂದರು, ಇವತ್ತು ನೋಡಿ ಟಂಪನೆ ಮಾಡ್ಕೊ ಬಂದವ್ರೆ. ಆಯಿತಾ, ಸುಮ್ಮನಿರು. ಅವ್ರಿಗೆ ಮಾಡೋದು ಗೊತ್ತಿಲ್ವಾ? ಒಂದು ಅಕಸ್ಮಾತು ಚಂದಾಗಿ ಬಾಣ್ತನ ಗಿಡ್ತನ ಮಾಡ್ನಿಲ್ವಾ? ಮೂರು ತಿಂಗಳು ಇದ್ದೋಳ್ನ ಕರ್ಕ ಬಂದ್ಬಿಡುವೆ, ಸುಮ್ಮನಿರು. ಅಷ್ಟೊತ್ತಿಗೆ ಉಳ್ಕು ಹೆರಿಗೆ ಆಯ್ತದೆ. ಇನ್ನೇನಾಗಬೇಕು, ಇನ್ನೇನವ ಆಗಬೇಕು? ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡಿಯೇ? ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡವ್ವ, ಸುಮ್ಮನಿರು. ಹ್ಞೂ ಅಲ್ಲ, ಏಳುವರೆ ತಿಂಗಳಂತ ಏನು ಹೊಟ್ಟೆ ಅಷ್ಟು ಅಪ್ಪು ಕಾಣ್ತದಲ್ಲ?
ಹ್ಞೂ ಅಲ್ವತ್ಕೆ, ಅದು ಯಾವ ಲೆಕ್ಕ ಹೇಳಿದ್ಲು ಏನೋ ಗೊತ್ತಿಲ್ಲ ನನಗೆ. ಅವಳು ಹೊಟ್ಟೆ ನೋಡ್ರೆ ನನಗೆ ಒಂಥರ ಎದ್ರಕ್ಕಾಗೋದು, ದಪ್ಪು ಕಾಣ್ತದಲ್ವಾ?
ಹ್ಞೂ ಕಂತಾಯಿ, ದಪ್ಪು ಕಾಣ್ತಿತ್ತು ಮತ್ತೆ. ಏನೋ ಅವ್ವ, ಒಳ್ಳೇದಾಯ್ತದೆ, ಸುಮ್ಮನಿರು. ಹೋಯ್ತಾ ಬತ್ತಾ ನೋಡ್ಕೊಳ್ಳಿ, ಸುಮ್ಮನಿರು. ಏನಿಲ್ಲ ಕಣ, ನನ್ನ ಕಣ್ಣು ಮುಟ್ಟಿಗೆ ಮಾತ್ರ ಹೆಣ್ಣು ಲಕ್ಷ್ಮಿ ಭಾಳ ಒಳ್ಳೇದು ಪಾಪ. ಸುಮ್ಮನೆ ಕಂಡವ್ರ ಮಕ್ಳ ಮೇಲೆ ಇಲ್ದವ್ದೆಲ್ಲನೂ ಹೇಳ್ಬೇಡ್ದು ಅವ್ವ. ನೋಡಿದ್ರು ಮಾತ್ರ ಭಾಳ ಒಳ್ಳೆ ಹುಡುಗಿಯನ್ನ ಕಾಣ್ತದೆ ಕಣವ್ವ.
ಏ ಚಿಕ್ಕವ, ಭಾಳ ಒಳ್ಳೇದು ಚಿಕ್ಕವ ಮಾತ್ರ ಪಾಪ. ಸುಮ್ಮನೆ ಹೇಳೋದಲ್ಲ, ಈಗ ನಾನು ಹೇಳೋದು, ಈಗ ಅವರು ಬರಲೇಬೇಕು ಅನ್ನೋದೇನಿತ್ತು? ಈಗ ನಮ್ಮ ಪಾಡ ನಾವು ಇದ್ದತ್ತಾನೆ ಬಂದು ಕೇಳ್ತವ್ರೆ, ಬಂದು ಕಳಿಸ್ಕೊಡಿ ಅಂತ ಕೇಳಿದ್ರು ಅಂದರೆ ಅಲ್ಲೇ ಅರ್ಥ ಮಾಡ್ಕೊ. ಅವ್ರಿಗೆ ಇಷ್ಟ ಇಲ್ದಾನೆ ಕೇಳಕ್ಕೆ ಬಂದಿದ್ದಾರ? ಇವಳು ಆಡ್ತಾಳಲ್ಲ, ಇವಳು ಒಳ್ಳೆ ಬುದ್ಧಿ ಇಲ್ದೋದಳಂಗೆ. ಅವ್ರಿಗೆ ಇಷ್ಟ ಇಲ್ದಾನೆ ಇದ್ದದ ಚಿಕ್ಕವ. ಎಷ್ಟೇ ಆಗಲಿ ಅವ್ರ ಅಕ್ಕನದು ಅವ್ನಿಗೆ ಹೆಚ್ಚಲ್ವಾ? ಈಗ ನೆನೆ ಆಟ ಮಾಡ್ಕಳಿಸ್ತೀವಿ ಅಂದರು, ಆಟದಲ್ಲಿ ನೆಗ್ದಾಡ್ದಂಗೆ ಆಯ್ತದೆ ಅಂದ್ಬಿಟ್ಟು ಈಗ ಟಂಪನೆ ಮಾಡ್ಕಳ್ಸವ್ರೆ. ಓ, ನಾವು ಇದು ಮಾ ಹಂಗೆಲ್ಲ ಇದು ಮಾಡಬಾರ್ದು ಒಟ್ಟಿಗೆ.
ಸಣ್ಣದಾಗೆಲ್ಲ ಲೆಕ್ಕ ಹಾಕಬೇಡ್ದು. ಅವ್ರು ನೋಡ್ಕೊಳಕಿಲ್ಲ ಮಾಡೋಕ್ಕಿಲ್ಲ ಅಂದಾಗ ಹೇಳಕ್ಕಿಲ್ವ? ಅವಳು ಹೇಳ್ತಾಳೆ, ಹಿಂಗೆ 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 ನಮ್ಗೆ ಆಯ್ತದೆ ಅಂದಾಗ ಕರ್ಕೊಬರೋದು ಆ ಗಂಟೆಲಿ. ಏನಂತೆ, ಏನೇನು ನಾವೇನು ಅಗ್ರಿಮೆಂಟ್ ಮಾಡಿ ಮಾರ್ಬಿಟ್ಟಿದ್ದಾವ ಅವ್ರನ್ನ, ಅವಳನ್ನ ಕರ್ಕೊಬರೋದಪ್ಪ, ಏನೋ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂದಾಗ.
ಸರಿ ಕಣ್, ಸುಮ್ಮನಿರ್ ಮಗ, ಸರಿ ಕಣ. ಹೇಳ್ ಮಗ ಜಾನಕಿ, ನಡಿ. ಅತ್ತ ಕಳಿಸ್ಬಿಟ್ಟು ಇತ್ತ ಕೊರತ ಕುತ್ಕೋಬೇಡ. ನಡಿ ನಡಿ, ಎದ್ದಿ ಪಾತ್ರೆ ಗಿತ್ರೆ ಬೆಳಿಕಳದ. ಅಯ್ಯೋ, ಸಾಕಾದಂಗ ಆಯ್ತಲ್ಲ ಮನೆ ಕಡೆ ಬಿಟ್ಟು ಕಳಿಸ್ಬಿಟ್ಟು ಬಂದ್ಬಿಟ್ಟು ಹಂಗಂಗೆ ಬಿದ್ದಾವೆ ಕರ್ನಾಟಕ. ಅಯ್ಯೋ, ನಡ್ರೋ ಬೆಳಿಕೊಳದ, ನಡ್ರಿ ಕಾವಲೆಗೆ ತಕೊಂಡತ್ತಾಗೆ ಕಾವಲೆಗೆ ಹೋಗಿ ಬೆಳಿಕ ಬರಕೈತದ ಪಾತ್ರೆ.
ಏ ಡ್ರಮ್ಮಲ್ಲಿ ನೀರವಲ್ಲ, ಇಲ್ಲೇ ಬೆಳಿಕಳಿ. ಅಲಗ್ ಬೇರೆ ಒಂದ್ಸತಿ ಯಾಕೆ ಅಲ್ಲಿಗೆ ಇಲ್ಲಿಗೆ ಒತ್ತಾಡ್ದಾರೇನೋ? ಇಲ್ಲೇ ಡ್ರಮ್ಮಲ್ಲಿ ನೀರವಲ್ಲ, ಬೆಳಿಕಳಿ.
ಅಯ್ಯೋ ಪಾಟಿ ಕಣತ್ಕೆ ಅಂತಾನೆ ಕಾವಲ್ಗೆ ಹೊಂಟೋಗ್ಬಿಟ್ಟಿದ್ರೆ ಆಗದೊತ್ತಗೆ.
ಉಂಕನ್ ಹೋಗ್ರವ್ವ, ಅಟಿತಾವ್ ಇರ್ತೀನಿ ನಾನು, ಕಸ ಮುಸ್ರೆ ಎತ್ತುತ್ತಾ ಇರ್ತೀನಿ. ಹೋಗಿ ಬೆಳಿಕ ಬರೋಗಿ, ಹೋಗಿ ಕೆರ್ಗಾರೆ ಹೋಗಿ, ಕೆರೆಯಲ್ಲಿ ನೀರು ತುಂಬ್ಕುಂತದೆ, ಕೆರ್ಗಾರೆ ಹೋಗಿ ಇಲ್ವಾ ಹೋಗ್ಬಿಟ್ಟು ಕಾವಲೆಲ್ಲೋ ಎಲ್ಲಾರೆ ಹೋಗಿ ಬೆಳಿಕ ಬರೋಗ್ರವ ಅಚ್ಚುಕಟ್ಟಾಗಿ. ಅದಕ್ಕೆ ನಡೀರಿ ಮತ್ತೆ. ಹೋಗದ ಅಪ್ಪರ ದಿವಸ ಆಗದೆ ಕಾವಲೆಗೆ ಹೋಗಿ.
ಕಾವಲೆಗೆ ಹೋಗದ ಹ್ಮ್ ಎಲ್ಲ ನಡಿಕ ಬಿಡ ನಂಗಾರ ಪಾತ್ರೆಗಳ.
ಹ್ಞೂ ಕತೆ ಮುಖ ಹಸಿ ಒಲೆಯಲ್ಲಿ ಬೂದಿ ತಕೋ, ಆ, ಬೂದಿ ಸೋಪಿನ ಪುಡಿ ಆಮೇಲೆ ಕಾಚಗ್ರೆ ಎಲ್ಲ ಹುಡ್ಕಡಕ್ಕಾಕಿಲ್ಲ, ಸೋಪು ಗಿಪ್ಪು ಎಲ್ಲ ತಕೋ. ಬಟ್ಟೆ ಇದ್ರೆ ಅವನು ಹಾಕ ಬಿಡತ್ತಾಗ ಅಮ್ಮಾಯಿಗೆ ಎಲ್ಲ ಹೊಸಿಕ ಬರಕಾಯ್ತದೆ. ಉಂಕ ತಕೊಳ್ರಕ್ಕ ತಕೊಳ್ಳಿ ಎಲ್ಲ ತುಂಬ್ಕೊಂಡು ತಗ ನಡೀರಿ ಹೋಗದ. ಹೋಗಿ ಎಲ್ಲನೂ ಬಟ್ಟೆ ಒಕ್ಕೊಂಡು ಹಂಗೆ ಬೆಳಿಕ ತೊಳ್ಕೊಂಡು ತಂದ್ಬಿಡಕಾಯ್ತದೆ ತಗೆ ಒಮ್ಮೆಗೆ ಆಗೋಲಿ.
ಅಲಕನ್ನಾಗಕ ಅಷ್ಟು ಬಗೆಯಿಂದ ಹೇಳಿ ನಿನ್ ಸಾಸ್ಗೆ ಬರ್ನೇ ಇವಲ್ಲ ಹಂಗ ರಜಾ ಹಾಕಬೇಕ್ತಾನ ಅವಳು.
ಅಕ್ಕ ಇವತ್ತು ಅದೇನೋ ಕಣೆ, ಅದೇನೋ ಆಡಿಟೋ ಪಾಡಿಟೋ ಅಂತ ಅದೇನೋ ಹೇಳ್ತಾಳೆ ಕಣಕ, ಅದಂತೆ ತಪ್ಪಿಸ್ಕೊಳಂಗಿಲ್ಲ ಕಣತೆ. ಏನತ್ತೆ ಮಾಡೋಣ ಅನ್ಕೊಂಡು ನೆನ್ನೆಯಿಂದನೂ ಕೇಳೋದಂತೆ. ಇಲ್ಲ ಇವತ್ತು ಆಡಿಟದೆ ಬರ್ನೇಬೇಕು ಬರ್ನೇಬೇಕು ಅಂದ್ರಂತೆ. ಇನ್ನು ಅದು ಯಾಕೆ ಬೇಕು ಓಟ್ ಬರ್ತೀನಿ ಕಣತೆ ಅಂತ ಅಂದ್ಲು. ಹೋಗವ ಕೆಲಸ ಮುರ್ಕೋಬೇಡ ಹೋಗು, ನಾನು ಇಲ್ವಾ ಅಂತ ಅಂದೆಕ. ಸುಮ್ಕಿರಕ ಬೇಜಾರು ಮಾಡ್ಕೋಬೇಡ. ಊಟ ಕೊಟ್ಟಿದೀಯೇ, ಅನ್ನ ಸಾರು ಪಲ್ಯ ಆಗಿಲ್ಲ ಎಲ್ಲ ಮಿಕ್ಕಿದ್ರೆ ಕೊಟ್ಟಿದ್ದೆ ಉಂಟಾರ ಸುಮ್ಕಿರ ಸಂಜೆ ಮೇಲೆ ಬಂದು.
ಸಿಕ್ಕಿಲ್ಲ ಬಿಡಕ್ಕ, ಇನ್ನೇನು ಇನ್ನೇನು ಮಾಡಕ್ಕದದು ಅಷ್ಟು ಬಗೆ ತಾನೆ. ಅನ್ನೆ ಬೆಳಿಗ್ಗೆ ಹೇಳಿನಿ, ನೆನೆ ಸಂಜೆಲಿ ಹೇಳಿನಿ, ವಾತಾವರಣಾಗು ಹೇಳಿನಿ ಹೋಗ್ಬಿಡಕ್ಕಂತ ಈ ಕೆಲ್ಸಕ್ಕೆ ಅಂತ. ಇನ್ನೇನು ನಾವಿನ್ನೇನು ಓದ್ಕೊ ಬರಂಗಿದ್ದದ ಬಿಡು, ಬರ್ದಾರ ಇರ್ಲಿ, ಇನ್ನೇನು ಮಾಡಂಗಿದ್ದದು.
ಅಕ್ಕ ಬರೋಕೇನಿಲ್ಲ ಅವಳಿಗೆ ಬೇಜಾರಿಲ್ಲ. ಆ ಹಿಂಗಾಯ್ತು ಕಣ್ ಸುಮ್ಕಿರಕ.
ಅದೇ ಆಮೇಲೆ ಕಸ ಗಿಸ ತೊಡಿತೀನಿ ಅನ್ಕೊಂಡು ಇದ್ ಮಾಡ್ಕೋಬೇಡಿ, ನೀವೇನು ತಕೊಬಿಡಿ ತೊಂದ್ರೆ ಎಲ್ಲ ನಾವು ತೊಡ್ಕತ್ತೀವಿ ಸುಮ್ನಿರಿ.
ಅಯ್ಯ ಹೋಗು ಒಟ್ಟಿ ಮಕ್ಳು ಕಸನಾರು ತೊಡಿತೀನಿ, ಏನದು ಒಂದು ಸುದ್ದಿಯಾ?
ಎಲ್ಲಾರು ಬಿದ್ದಿ ನಡ ಮುರ್ಕೊಂಡು ಆಮೇಲೆ ನಿನ್ನ ಮಗ ಕೇಳ್ರೆ ನಾವು ಏನು ಹೇಳವ? ಸುಮ್ಮನೆ ಇರು. ನಮ್ಮ ಅವ್ವನ್ ಕರ್ಕೊಂಡೋಗಿ ನಡ ಮುರಿದು ಕುಣ್ಸಿದ್ರು ಅಂತ ಅನ್ಸ್ಕೊಳವ. ಸುಮ್ಮನೆ ಇರ್ ಚಿಗವ.
ಅವ್ವ ನಡಿಂದ ಅಮ್ಮಯ್ಯ, ಆದ್ರೆ ಸಂಜೆ ಬಸ್ ಕೊಂಟೋಯ್ತೀನಿ, ಬೆಳಿ ಕೊಟ್ಬಿಟ್ಟನ್ ಪಾತ್ರೆಯ.
ಅದೇ ಕತ್ಕೆ ಸುಮ್ನಿರಿ ಹೋಗಿವ್ರಂತ ಅದೇ ಹಂಗ ಆತರ ಮಾಡಿರಿ, ನಾಳೆಗ್ ಹೋಗಿರಿ ಸುಮ್ಕಿರಿ ಹೇಳಿಲ್ವಾ ಈಗ?
ಅಕ್ಕ ಹೋಗುವೆ ಸುಮ್ಕಿರ್ ನಾಳಿಕೆ.
ಅಕ್ಕ ಈಗ ಹೇಳಿಗ ಮ್ಯಾಕೆ ಆ, ತಾಯಿ ತಕವ ಪಾತ್ರೆಗಳು ಬೆಳಗವು ಎಲ್ಲ ತಕೊಂಡು ಬಟ್ಟೆ ಗಿಟ್ಟೆ ತುಂಬ್ಕೋ. ಹಂಗೆ ಸೋಪು ಬ್ರಸ್ಸು ಕಾಯಿ ಕಾಯಿ ಚಗ್ರೆ ಆಮೇಲೆ ಪಾತ್ರೆ ಬೆಳಗೋ ಸೋಪು ಬೂದಿ ಗಿದಿ ಎಲ್ಲ ಹಾಕವ. ಅಲ್ಲಿ ಪರ್ದಾಡಕ್ಕಿಲ್ಲ, ಅಲ್ಲಿ ಸಿಗಕ್ಕಿಲ್ಲ. ಕಾವಲಲ್ಲಿ ನೀರಿದ್ರೆ ಕಾವಲಿ ಬೆಳಗದ ಕೆರೆಗೆ ತಗೊಂಡು ಹೋಗ್ತದೆ.
ಹಾ ಸರಿ ನಾಗಮ್ಮ, ಆಯ್ತು ಹಾಕತ್ತೀನಿ ಅದನ್ನುವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.